ಸೌಜನ್ಯ ಗುಣಂ ಧೂರ್ತ ಲಕ್ಷಣಂ ಸಿನಿಮಾದ ಪೋಸ್ಟರ್ ಅನ್ನ ವಿದ್ಯುಕ್ತವಾಗಿ ಲಾಂಚ್ ಮಾಡ್ತಾ ಇದ್ದಾರೆ ಕಿಶೋರ್ ಸರ್ ಅವರು ಹಾಗೂ ನಮ್ಮ ಸಿನಿಮಾ ತಂಡದವರು ಉಗ್ರಂ ಮಂಜು ಅವರು, ಕಾಕ್ರೋಚ್ ಸುಧಿ ಅವರು, ಗಣೇಶ್ ಅವರು ಎಲ್ಲರೂ ಜೊತೆಯಾಗಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಸೌಜನ್ಯ ಗುಣಂ ಧೂರ್ತ ಲಕ್ಷಣಂ ಪ್ರೆಸ್ ಮೀಟಿಗೆ ಬಂದಿರೋ ಎಲ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಸುಮಾರು ದಿವಸಗಳಾದ ಮೇಲೆ ಸಿನಿಮಾದ ವಿಷಯಕ್ಕೆ ನಮ್ಮ ನಿಮ್ಮ ಭೇಟಿ. ಮದುವೆ, ಪಾಪು ಇದೆಲ್ಲ ಆಗಿ ಒಂದು ಸಿನಿಮಾದಿಂದ ಒಂದು ಬ್ರೇಕ್ ಆಗಿತ್ತು. ನಾನು ನಟನೆ ಮಾಡ್ತಿರುವಂಥ ಸಿನಿಮಾದ ಮೂಲಕ ನಿಮ್ಮ ಜೊತೆ ವಾಪಸ್ ಬರಬೇಕು ಅಂತ ಯೋಚನೆ ಮಾಡಿದ್ದೆ. ಆದರೆ ಕಾರಣಾಂತರಗಳಿಂದ ಇವತ್ತು.